ನೋಡ್ಬೋದು ನನ್ನ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ರಿಪೋರ್ಟ್. ನನಗಷ್ಟು ನೋವಿದೆ ಆ ಕ್ಷಣ ನಾನು ನೆನೆಸ್ಕೊಂಡ್ರೆ. ದೇವರು ಕಿತ್ಕೊಂಡಿದ್ದು ಬೇಜಾರಿಲ್ಲ, ಬಟ್ ಚಿತ್ರ ಹಿಂಸೆ ಕೊಟ್ಟು ಕಿತ್ಕೊಂಡಲ್ಲ. ನಮ್ಮ ಮನೆ ದೇವ್ರು ಚಾಮುಂಡಮ್ಮ ದಸರಾದಲ್ಲಿ ಮೆರವಣಿಗೆ ಹೋಗ್ತೈತೆ, ಬಟ್ ನಾನು ಆ ಕಂಡೀಷನಲ್ಲಿ ಇರ್ತೀನಿ. ಕನ್ಸೀವ್ ಆದೆ, ಕನ್ಸೀವ್ಗೆ ಯಾವ ರೀತಿ ಟ್ರೈ ಮಾಡ್ಬೋದು PCOS PCOD ಇರೋರು ಅಂತ ಬಗ್ಗೆ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ, ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ನಾನು ಅನುಭವಿಸಿರೋ ನೋವು ಬೇರೆ ಯಾವ ಹೆಣ್ಮಗಳಿಗೂ ಬೇಡ. ಈ ರೀತಿ ಒಂದು ಪೌಚಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಟೆಸ್ಟ್ ಮಾಡಿದಂಥ ಕಾರ್ಡು ತುಂಬ ಲೈಟಾಗಿ ಬಂದಿದೆ, ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ಇಷ್ಟಿದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ನಾನು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ನಾನು ಯೂಟ್ಯೂಬ್ಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಕ್ಷಮೆ ಇರಲಿ ಇಷ್ಟು ದಿನ ವಿಡಿಯೋ ಮಾಡದೇ ಇರೋದಕ್ಕೆ. ಇಷ್ಟು ದಿನ ವಿಡಿಯೋ ಯಾಕೆ ಮಾಡಿಲ್ಲ, ಯಾವ ಉದ್ದೇಶದಿಂದ ಮಾಡಿಲ್ಲ ಅಂತೇಳಿ ಇನ್ನು ಮುಂದೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಿಮ್ಮ ಹತ್ರ ಹೇಳ್ಕೊಳ್ಳುವಂಥ ವಿಷಯಗಳು ತುಂಬ ಇದೆ, ಬಟ್ ಪರ್ಸ್ನಲ್ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನಾನು ಅಷ್ಟು ದಿನದಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರಲಿಲ್ಲ ಅಷ್ಟೇ. ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ ಮತ್ತು ಇನ್ನು ಮುಂದೆ ವಿಡಿಯೋಸ್ ಯಾವ ರೀತಿ ಇರುತ್ತೆ ಎಲ್ಲದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇಷ್ಟು ದಿನ ನಾನು ಅಂದ್ಕೊಂಡಿದ್ದ ಒಂದು ಕನಸು ಈಡೇರಬೇಕಿತ್ತು. ಆ ಕನಸು ಈಡೇರಿದ ನಂತರನೇ ನಾನು ಯೂಟ್ಯೂಬ್ನ ಕಂಟಿನ್ಯೂ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದು. ಯಾಕಂದರೆ ನಾನು ಯೂಟ್ಯೂಬ್ ಶುರು ಮಾಡೋ ಟೈಮ್ಗೆ ಆ ಕನಸು ಈಡೇರ್ತಾಯಿತ್ತು. ಬಟ್ ಅದಕ್ಕೋಸ್ಕರ ಅಂತಲೇ ನಾನು ಯೂಟ್ಯೂಬ್ನ ಸ್ಟಾಪ್ ಮಾಡಿದ್ದೆ. ನನ್ನನ್ನು ಯೂಟ್ಯೂಬಲ್ಲಿ ರೆಗ್ಯುಲರಾಗಿ ನೀವು ಫಾಲೋ ಮಾಡ್ತಿದ್ದೀರಾ ಅಂದರೆ ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ವಿಷಯ ಏನಂತೇಳಿದ್ರೆ, ಫಸ್ಟು ನಾನು ಯೂಟ್ಯೂಬ್ನ ಶುರು ಮಾಡಿದಾಗ ಒಂದೇ ತಿಂಗಳಿಗೆ ನಾನು ಮತ್ತೆ ಸ್ಟಾಪ್ ಮಾಡಿರ್ತೀನಿ ಯೂಟ್ಯೂಬ್ನ. ಯಾಕೆ ಅಂತ ಹೇಳಿದ್ರೆ ನಾನು ಕನ್ಸೀವ್ ಆಗಿರ್ತೀನಿ, ವಾಮಿಟ್ ತುಂಬ ಜಾಸ್ತಿ ಇರುತ್ತೆ. ಫಸ್ಟು ಪಾಪುಗೆ ಪ್ರಿಫರೆನ್ಸ್ ಕೊಡಬೇಕು, ಆ ನಂತರ ಬಾಕಿದೆಲ್ಲ ಅಂತೇಳಿ ನಾನು ಯೂಟ್ಯೂಬ್ನ ಸ್ಟಾಪ್ ಮಾಡ್ತೀನಿ. ಬಟ್ ಹಣೆ ಬರ ಹೇಗಿತ್ತು ಅಂತಂದರೆ ಪಾಪು ಗ್ರೋತು ಇದ್ದಕ್ಕಿದ್ದಂಗೆ ಸ್ಟಾಪ್ ಆಗುತ್ತೆ. ಅದು ಸ್ಕ್ಯಾನಿಂಗ್ ಮಾಡಿ ಡಾಕ್ಟ್ರು ಪ್ರಾಬ್ಲಮಿಂದ ಆಗುವಂಥದ್ದು, ನನ್ನ ಸೈಡಿಂದ ಯಾವುದೇ ರೀತಿ ಫಾಲ್ಟ್ ಅಲ್ಲ ಅದು. ಅದ್ರ ಬಗ್ಗೆ ಎಲ್ಲ ನಾನು ನಿಮ್ಮ ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ಶೇರ್ ಮಾಡ್ತೀನಿ, ಯಾಕೆ ಅಬಾರ್ಷನ್ ಆಯಿತು ಏನು ಅಂತ ಹೇಳಿ. ಆ ಟೈಮಲ್ಲಿ ನನಗೆ ತುಂಬ ಅಂದರೆ ತುಂಬಾ ನೋವಿತ್ತು. ಒಂದು ಕಡೆ ಯೂಟ್ಯೂಬ್ ತುಂಬ ಚೆನ್ನಾಗಿ ಹೋಗ್ತಾಯಿತ್ತು. 1 ಮಂತ್ಗೆ 700+ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು ನನಗೆ. ಬಟ್ ಅಂಥ ಟೈಮಲ್ಲೇ ನಾನು ಯೂಟ್ಯೂಬ್ನ ಸ್ಟಾಪ್ ಮಾಡಿಬಿಟ್ಟೆ.
ಪಾಪುಗೋಸ್ಕರ ಅಂಥೇಳಿ. ಈ ಕಡೆ ಪಾಪುನೂ ಇಲ್ಲ, ಆ ಕಡೆ ಯೂಟ್ಯೂಬು ಇಲ್ಲ, ಇನ್ನೊಂದು ಕಡೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಎಲ್ಲ ಒಂದಾದ್ಮೇಲೆ ಒಂದು ಶುರುವಾಗೋಕ್ಕೆ ಶುರುವಾಯಿತು. ಹೇಗಿತ್ತು ಅಂದರೆ ಆ ಟೈಮು ಒಂದೇ ತಿಂಗಳಲ್ಲಿ ದೇವರು ಎಲ್ಲ ಖುಷಿನೂ ನನ್ನೊಬ್ಳಿಗೆ ಕೊಟ್ಟ ಅನ್ನೋ ಥರ ಇತ್ತು. ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾಯಿರಲಿಲ್ಲ, ಕೆಲ್ಸಕ್ಕೆ ಹೋಗೋಕ್ಕೆ ಶುರು ಮಾಡಿದರು. ಮನೆಗೆ ಪಾಪು ಬರ್ತಿದೆ ಅನ್ನೋ ಒಂದು ಖುಷಿ ಇತ್ತು. ಅದ್ರ ಜೊತೆಗೆ ನಾನು ಯೂಟ್ಯೂಬ್ ಕೂಡ ಚೆನ್ನಾಗಿ ಹೋಗ್ತಾ ಇದೆ ಅಂತ ಒಂದು ಖುಷಿ ಇತ್ತು. ಒಟ್ಟೊಟ್ಟಿಗೆ ಎಲ್ಲನೂ ಖುಷಿ ಕೊಟ್ಟು ದೇವರು ಒಂದೇ ತಿಂಗಳಲ್ಲಿ ಅದನ್ನು ಅಷ್ಟನ್ನು ಕಸ್ಕೊಂಡ್ಬಿಡ್ತಾನೆ. ಅದು ಅಷ್ಟು ಸುಲಭವಾಗಿ ಕಸ್ಕೊಳ್ಳಲ್ಲ, ತುಂಬ ಚಿತ್ರ ಹಿಂಸೆ ಕೊಟ್ಟು ಅದನ್ನು ಕಿತ್ಕೊತಾನೆ ನನ್ನ ಹತ್ರ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ದೇವರು ಯಾವ ಹೆಣ್ಮಕ್ಳಿಗೂ ಆ ಸಿಚುವೇಶನ್ ಕೊಡಬಾರ್ದು. ಪಾಪು ಹೋಯ್ತು ಅನ್ನೋದು ಒಂದು ಕಡೆ ನೋವಿತ್ತು ಅಂದರೆ, ಅದು ಪಾಪು ಉಳಿಸ್ಕೊಳಕ್ಕಾಗ್ತಿಲ್ಲ ಹೋಗ್ತಿದೆ ಅನ್ನೋ ಒಂದು ನೋವು ಒಂದು ಕಡೆ ಆದರೆ, ಅದ್ರದ್ದು ಇನ್ನೊಂದು ಭಾಗ ಇದೆಯಲ್ಲ, ನಾನು ಅನುಭವಿಸಿದಂಥ ನೋವು, ಕೊನೆ ಮೂಮೆಂಟಲ್ಲಿ ನಾನೇ ಉಳಿಯಲ್ಲ ಅನ್ನೋ ರೇಂಜಿಗೆಲ್ಲ ಅದು ತುಂಬಾ ಕಷ್ಟ ಆಗಿತ್ತು. ಬಟ್ ಈ ವಿಷಯ ಎಲ್ಲ ನಾನು ನಿಮ್ಮ ಹತ್ರ ಆಗಲೇ ಶೇರ್ ಮಾಡ್ಕೊಳ್ಬೇಕು ಅಂತ ಅನಿಸೋದು, ಯಾರ ಹತ್ರನಾದರೂ ಹೇಳ್ಕೊಂಡ್ರೆ ಹಗುರ ಆಗುತ್ತೆ ಅಂತ. ಬಟ್ ಎಷ್ಟು ಪರ್ಸ್ನಲ್ ವಿಷಯಗಳನ್ನೆಲ್ಲ ಶೇರ್ ಮಾಡೋದು ಅಷ್ಟು ಒಳ್ಳೇದಲ್ಲ ಅಂತ ಸುಮ್ಮನಾದೆ. ಅಂದರೆ ಒನ್ ಟೈಮ್ ಎರಡು ಟೈಮ್ ಆದರೆ ಹೇಗೋ ಓಕೆ ಅಂತ ಅನ್ಬೋದು. ಅಬೋಷನ್ಸ್ ಕಂಟಿನ್ಯೂಸ್ ಆಗಿ ಹಿಂದಿಂದೆ 3 ಟೈಮ್ಸ್ ಆದಾಗ ಎಂಥವ್ರಿಗೂ ತಡ್ಕೊಳಕ್ಕೆ ಶಕ್ತಿ ಇರಲ್ಲ. ನನಗೂ ಅದೇ ಥರ ಆಗಿತ್ತು. ಮೆಂಟಲಿ ತುಂಬ ಅಪ್ಸೆಟ್ ಆದೆ. ಅದರಿಂದ ನಾನು ವೀಡಿಯೋನ ಸ್ಟಾಪ್ ಮಾಡಿದ್ದೆ ಒಂದಷ್ಟು ದಿನ. ಅದಾದಮೇಲೆ ಮತ್ತೆ ರಿಕವರಿ ಮಾಡಿಕೊಂಡು ಒಂದಷ್ಟು ದಿನ ವೀಡಿಯೋಸ್ನ ಮಾಡಿದೆ. ಬಟ್ ಮತ್ತೆ ನನಗೆ ಅನ್ಸೋಕ್ಕೆ ಶುರುವಾಯಿತು, ಈ ವಿಡಿಯೋಸ್ ಇದೆಲ್ಲ ಯಾವಾಗ ಬೇಕಾದರೂ ಮಾಡ್ಬೋದು. ಮೊದಲು ಸಾರಿ ಹಳೆದೆಲ್ಲ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬೇಗ ಬರುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಅಷ್ಟು ನಾವು ಅನುಭವಿಸಿರೋದ್ರಿಂದ ಎಲ್ಲ ನೆನಪಾದ ತಕ್ಷಣ ಕಣ್ಣಲ್ಲಿ ನೀರು ಬರೋದು ಸಹಜ. ದೇವ್ರಿಗೆ ನಾನು ಕೇಳ್ಕೊಳ್ಳೋದು ಒಂದೇ, ನನಗೆ ಕೊಟ್ಟಂಥ ಕಷ್ಟನ ಬೇರೆ ಯಾವ ಹೆಣ್ಮಕ್ಳಿಗೂ ಕೊಡಬೇಡ, ಯಾಕಂದ್ರೆ ತಡ್ಕೊಳ್ಳೋ ಶಕ್ತಿ ಯಾವ ಹೆಣ್ಮಕ್ಳಿಗೂ ಇರಲ್ಲ. ನಾನು ಸ್ವಲ್ಪ ಧೈರ್ಯ ಮಾಡಿ ತಡ್ಕೊಂಡಿದ್ದೀನಿ, ಬಟ್ ಬೇರೆ ಹೆಣ್ಮಕ್ಳು ತಡ್ಕೊಳ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ. ಬಟ್ ನಾನು ನಿಜವಾಗ್ಲೂ ದೇವ್ರ ಕೈ ಮುಗಿದ್ಬೇಡ ಯಾವಾಗಲೂ ಅನ್ನೋದಷ್ಟೇ, ಹೆಣ್ತನ ತಾಯ್ತನ ನನ್ನ ಥರ ಮಾತ್ರ ಯಾರಿಗೂ ಕೊಡಬೇಡ ನೋವನ್ನು. ಅದರಲ್ಲಿ ನೋವು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ ಎಷ್ಟು ನೋವಿರುತ್ತೆ ಅಂತ. ನಾನು ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋನಲ್ಲಿ ಯಾವಾಗಾದರೂ ಶೇರ್ ಮಾಡ್ತೀನಿ. ಅದ್ರ ಬಗ್ಗೆ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ. ನಿಮಗೇನಾದರೂ ಅದ್ರ ಬಗ್ಗೆ ತಿಳ್ಕೊಬೇಕು, ನಾಳೆ ದಿನ ನಮಗೂ ಆ ರೀತಿ ಪ್ರಾಬ್ಲಮ್ ಆದಾಗ ನಾವು ಫೇಸ್ ಮಾಡೋಕ್ಕೆ ನಮಗೂ ಹೆಲ್ಪ್ ಆಗುತ್ತೆ ಅಂತ ಅನ್ನೋದಾದರೆ ಕಮೆಂಟ್ ಮಾಡಿ, ಆ ವಿಡಿಯೋನ ಶೇರ್ ಮಾಡ್ತೀನಿ. ಇಲ್ಲಾಂದರೆ ಖಂಡಿತವಾಗ್ಲೂ ನಾನು ಆ ವಿಡಿಯೋನ ಮಾಡೋದಿಲ್ಲ. ಮಾಡೋದಾಗಿದ್ದರೆ ನಾನು ಆಲ್ಮೋಸ್ಟ್ ಆಗಲೇ ಮಾಡಿಬಿಡ್ತಿದ್ದೆ.
2 ವರ್ಷ ಆಯಿತು ನೆಕ್ಸ್ಟ್ ಅಕ್ಟೋಬರ್ಗೆ. ಇವಾಗ ಅನಿಸುತ್ತೆ ಎಷ್ಟು ಬೇಗ ಇಷ್ಟು ದಿನ ಆಯಿತು ಅಂತ. ನೆಕ್ಸ್ಟ್ ಅಕ್ಟೋಬರ್ 18th ಬಂದರೆ 2 ವರ್ಷ ಆಗುತ್ತೆ ಅಬೋರ್ಷನ್ ಆಗಿ. ಇನ್ನೊಂದು ಹೇಳಲೇ ಇಲ್ಲ ಅಲ್ಲ ನಿಮಗೆ ಖುಷಿ ವಿಷಯ, ಇವಾಗ ನಾನು ಮತ್ತೆ ಕನ್ಸೀವ್ ಆಗಿದ್ದೀನಿ, ಮತ್ತೆ ಪ್ರೆಗ್ನೆಂಟ್ ಇದ್ದೀನಿ. ಸೊ ಅದರಿಂದ ನಾನು ಅಷ್ಟು ದಿನದಿಂದ ವಿಡಿಯೋ ಮಾಡೋದಕ್ಕೂ ಆಗಿಲ್ಲ, ತುಂಬ ವಾಮಿಟ್ ಜಾಸ್ತಿ ಇದೆ, ಆ ಕಾರಣದಿಂದ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಕೋಇನ್ಸಿಡೆಂಟ್ ಹೇಗಿದೆ ಅಂದರೆ, ನನಗೆ ಯಾವ ಡೇಟಲ್ಲಿ ಅಬೋರ್ಷನ್ ಆಗಿತ್ತು ಆ ಡೇಟ್ಗೆ ಮತ್ತೆ ನನ್ನ ಡೆಲಿವರಿ ಡೇಟ್ ಬಂದಿದೆ, ಆ ಮಂತ್ಗೆ ಬಂದಿದೆ. ಸಾರಿ, ಅಳ್ಬಾರ್ದು ಅಂತ ಅಂದ್ಕೊತೀನಿ, ಬಟ್ ಅಳು ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಿಲ್ಲ. ಯಾಕೆ ಅಂದರೆ 2 ವರ್ಷ ಆದಮೇಲೆ ಅದೇ ಡೇಟ್ಗೆ ಡೆಲಿವರಿ ಡೇಟ್ ಬಂದಾಗ ಹಳೆದೆಲ್ಲ ತುಂಬ ನೆನಪಾಗ್ತದೆ, ತುಂಬ ಕಷ್ಟ ಆಗ್ತಿದೆ. ಬಟ್ ಇವಾಗ ನಾನು ನನ್ನ ಪಾಪು ಎಲ್ಲ ಆರೋಗ್ಯವಾಗಿದ್ದೀವಿ, ಚೆನ್ನಾಗಿದ್ದೀವಿ. ಬಟ್ ಆಗೇನೂ ಆಗಿಲ್ಲ, ಅದು ತೊಂದರೆ ಆಗಿರಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ 1 ವರ್ಷದ ಮೇಲಿನ ಪಾಪು ಇರ್ತಿತ್ತು ನನಗೆ. ಹೆಣ್ಣು ಪಾಪುನ ಗಂಡು ಪಾಪುನ ನನ್ನ ಪಾಪು ಅಂತ ಇರ್ತಿತ್ತು. ಅದು ತುಂಬ ನೋವಾಗುತ್ತೆ. ಓಕೆ ಫ್ರೆಂಡ್ಸ್, ಸಾರಿ, ನಾನು ಯಾರ ಮುಂದೆನೂ ಅಳಲ್ಲ. ಬಟ್ ಹಳೆದೆಲ್ಲ ನೆನಪಾದ ತಕ್ಷಣ ಕಣ್ಣ ನೀರು ನಾನು ಎಷ್ಟು ಕಂಟ್ರೋಲ್ ಮಾಡಿದ್ರೂ ಅದು ಕಂಟ್ರೋಲ್ ಆಗ್ತಿಲ್ಲ. ನಾನು ಸಾಮಾನ್ಯವಾಗಿ ನಮ್ಮನೆ ಜನದಲ್ಲಿ ನಮ್ಮಪ್ಪ, ಅಮ್ಮ, ಅಣ್ಣ, ಯಜಮಾನ್ರು ಯಾರ ಮುಂದೆನೂ ನಾನು ಅಷ್ಟು ಸುಲಭವಾಗಿ ಅಳಲ್ಲ. ನನಗೆ ಏನೇ ನೋವಿದ್ರು ನಾನು ಸಪ್ರೇಟಾಗಿ ನಾನು ಒಬ್ಬಳಿದ್ದಾಗಲೇ ಅಳೋದು. ಬಟ್ ಈ ವಿಡಿಯೋದಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಈಗಲೂ ಯಾರೂ ಇಲ್ಲ ಅಲ್ಲ, ನಾನು ಫೋನ್ ನೋಡ್ಕೊಂಡು ಮಾಡ್ತಿದ್ದೀನಿ. ಸೊ ಹಾಗಾಗಿ ಅದು ಕಂಟ್ರೋಲ್ ಸಿಗ್ತಾಯಿಲ್ಲ ನನಗೆ. ಹೇಳು 1-2 ನಿಮಿಷ ಅಂತ ಹೋದೆ, ಒಂದು ಹಾಫ್ ಆನ್ ಅವರೇ ಆಗೋಯ್ತು. ನಂಗೆ ಅಷ್ಟು ನೋವಿದೆ ಆ ಕ್ಷಣ ನಾನು ನೆನೆಸ್ಕೊಂಡ್ರೆ. ದೇವರು ಕಿತ್ಕೊಂಡಿದ್ದು ಬೇಜಾರಿಲ್ಲ, ಬಟ್ ಚಿತ್ರ ಹಿಂಸೆ ಕೊಟ್ಟು ಕಿತ್ಕೊಂಡಲ್ಲ, ಅದೊಂದು ವಿಷಯಕ್ಕೆ ಬೇಜಾರಾಗಿದೆ. ಓಕೆ, ಹಳೇದೆಲ್ಲ ಬಿಟ್ಟಾಕೋಣ, ಮುಂದೆ ಹೋಗೋಣ. ಆಲ್ರೆಡಿ ಇನ್ನೇನು 2 ವರ್ಷಕ್ಕೆ ಬರ್ತಾ ಇದೆ ಅದು ಹಾಗೆ ಇನ್ಸಿಡೆಂಟು. ಬಟ್ ಓಕೆ, ದೇವರು ಕಿತ್ಕೊಳ್ಳೋಕ್ಕೂ ಕಾರಣ ಇರುತ್ತೆ, ಕೊಡೋದಕ್ಕೂ ಕಾರಣ ಇರುತ್ತೆ. ಯಾವುದು ಸುಮ್ಮ ಸುಮ್ಮನೆ ಆಗಲ್ಲ. ಅವ್ರ ಅಪ್ಪಣೆ ಇಲ್ಲದೆ ಒಂದು ಹುಲ್ಕಡ್ಡಿ ಕೂಡ ಅಲ್ಲಾಡಲ್ಲ ಅಂತ ಹೇಳ್ತಾರೆ. ಮೇ ಬಿ ಅದರಿಂದ ಏನು ಆಗ್ತಿತ್ತು ಏನೋ ನಿಜ ನನಗೆ ಗೊತ್ತಿಲ್ಲ. ಬಟ್ ಅದು ಕಿತ್ಕೊಂಡಿದ್ದು ನೋವಿದೆ, ಅದನ್ನು ಮಾತ್ರ ನನ್ನ ಜೀವನದಲ್ಲಿ ಮರೆಯೋದಕ್ಕಾಗಲ್ಲ. ನನಗೆ ಫಸ್ಟಿಗೆ 2 ಅಬೋರ್ಷನ್ ಆಗಿದ್ದಕ್ಕೂ ಈ ಲಾಸ್ಟ್ ಟೈಮ್ ಅಬೋರ್ಷನ್ ಆಗಿದ್ದಕ್ಕೂ ತುಂಬ ಅಂದರೆ ತುಂಬಾ ಡಿಫ್ರೆನ್ಸ್ ಇದೆ. ಫಸ್ಟ್ 2 ಅಬೋರ್ಷನ್ ನನಗೆ ಗೊತ್ತಿಲ್ದಂಗೆ ಆಗಿದ್ದು, ಇದು ಗೊತ್ತಿದ್ದು ಗೊತ್ತಿದ್ದು ಆಗಿದ್ದು. ಡಾಕ್ಟರ್ ಕಾರಣದಿಂದ ಕೈಯಾರೆ ನಾವೇ ತಗ್ಸೋ ಹಂಗಾಯಿತು. ಅದಾಗದೇ ಹೋಗಿಲ್ಲ, ಮಿಷಿನಲ್ಲಿ ಹಾಕಿ ಕ್ಲೀನ್ ಮಾಡಿಸಿ ಎಲ್ಲ ಹಿಂಸೆ ಅನುಭವಿಸ್ಬಿಟ್ಟಿದ್ದೆ. 2 ಇಯರ್ ಬ್ಯಾಕ್ ಆಯುಧ ಪೂಜೆ, ವಿಜಯದಶಮಿ, ಎಲ್ಲರೂ ಮೈಸೂರು ದಸರಾ ನೋಡ್ತಿದ್ದಾರೆ, ನಾನು ಆಸ್ಪತ್ರೆಯಲ್ಲಿ ಮಲಗಿರ್ತೀನಿ. ದೇವ್ರಿಗೆ ಯಾಕೆ ಹಿಂಗೆ ಮೋಸ ಮಾಡ್ದ ಅನ್ನೋ ಥರ ಆಗ್ಬಿಡುತ್ತೆ. ನಮ್ಮ ಮನೆ ದೇವ್ರು ಚಾಮುಂಡಮ್ಮ, ದಸರಾದಲ್ಲಿ ಮೆರವಣಿಗೆ ಹೋಗ್ತೈತೆ. ಬಟ್ ನಾನು ಆ ಕಂಡೀಷನಲ್ಲಿ ಇರ್ತೀನಿ. ಅದನ್ನು ನೆನೆಸ್ಕೊಂಡಾಗ ತುಂಬ ಬೇಜಾರಾಗುತ್ತೆ. ಬಟ್ ಇವಾಗ ಕೋಇನ್ಸಿಡೆಂಟ್ ಏನಂದರೆ, ನನ್ನ ಪಾಪು ಮನೆಗೆ ಬರೋದು ಈ ವರ್ಷ ನವರಾತ್ರಿ ಟೈಮಲ್ಲೇ. ನವರಾತ್ರಿ ಶುರು ಆದಮೇಲಾದರೂ ಬರ್ಬೋದು, ಇಲ್ಲ ಆಯುಧ ಪೂಜೆ, ವಿಜಯದಶಮಿ ಆ ಟೈಮ್ಗಾದರೂ ಬರ್ಬೋದು. ಒಟ್ಟಿನಲ್ಲಿ ಸೆಪ್ಟೆಂಬರ್ 30ಯಿಂದ ಅಕ್ಟೋಬರ್ 14 ಒಳಗಡೆ ಯಾವಾಗ ಬೇಕಾದರೂ ಡೆಲಿವರಿ ಆಗ್ಬೋದು. ನಂದು ಇರ್ರೆಗ್ಯುಲರ್ ಪೀರಿಯಡ್ ಇದ್ದಿದ್ದರಿಂದ ನನಗೆ ಸ್ಕ್ಯಾನಿಂಗ್ ಡೇಟ್ನೇ ತೊಗೊಳಕ್ಕೆ ಹೇಳ್ತಿದ್ದಾರೆ. ಸ್ಕ್ಯಾನಿಂಗ್ ಡೇಟ್ ತೊಗೊಂಡ್ರೆ ಅಕ್ಟೋಬರ್ 14 ಡೇಟ್ನ ಕೊಟ್ಟಿದ್ದಾರೆ, 12 to 14. But ನನ್ನ ಡೇಟ್ ತೊಗೊಂಡ್ರೆ ಸೆಪ್ಟೆಂಬರ್ 25ಗೆ ನನ್ನ ಡೇಟ್ ಎಂಡ್ ಆಗುತ್ತೆ. ಬಟ್ ನನ್ನ ಡೇಟ್ ಪ್ರಕಾರ ಸೆಪ್ಟೆಂಬರ್ 30 ಒಳಗಡೆ ಡೆಲಿವರಿ ಆಗುತ್ತೆ ಅಂತೇಳಿ ಹೇಳಿದ್ದಾರೆ. ಒಟ್ನಲ್ಲಿ 30ಯಿಂದ ಅಕ್ಟೋಬರ್ 14 ಒಳಗೆ ಯಾವಾಗ ಬೇಕಾದ್ರೂ ಡೆಲಿವರಿ ಆಗ್ಬೋದು. ಏನು ಅಂತ ಗೊತ್ತಿಲ್ಲ, ಕೋಇನ್ಸಿಡೆಂಟು. ಆ ಟೈಮಲ್ಲೇ ಕಿತ್ಕೊಂಡಿದ್ದಿದ್ದೇವರು ಆ ಟೈಮ್ಗೆ ಕೊಡ್ತಿದ್ದಾನೆ. ನಿಜವಾಗ್ಲೂ thank you ಹೇಳಬೇಕು. ನನ್ನ ಕಾರ್ಡ್ ಪಾಸಿಟಿವ್ ಬಂದಾಗ ನಾನು ಅದನ್ನು ವೀಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ತುಂಬ ತುಂಬ ಅಂದ್ಕೊಂಡಿದ್ದೆ. ತುಂಬ ತುಂಬ ಅಂದ್ಕೊಂಡಿದ್ದೆ. ಯಾಕೆ ಅದನ್ನು ಮಾಡೋದಕ್ಕಾಗಲಿಲ್ಲ ಅಂತೇಳಿದ್ರೆ, ಮತ್ತೆ ಎಲ್ಲಿ ನಾನು ಕಳ್ಕೊಂಬಿಡ್ತೀನಿ ಅನ್ನೋ ಭಯ ಶುರುವಾಗಿತ್ತು ನನಗೆ. 3 ತಿಂಗಳು ಆಗಲಿ, 3 ತಿಂಗಳಾದಮೇಲೆ ಏನೂ ಆಗಲ್ಲ, ಅದಾದಮೇಲೆ ವೀಡಿಯೋಸ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಅದೇನು ಅಂತ ಗೊತ್ತಿಲ್ಲ, ನನಗೆ ವಾಮಿಟ್ ಅಂತೂ ತುಂಬ ಜಾಸ್ತಿ ಇದೆ. ನಮ್ಮ ತಾಯಿಗೂ ಕೂಡ ಹಾಗೆ ಇತ್ತಂತೆ, ಸೊ ನನಗೂ ಹಾಗೆ ಇದೆ. 7 ಮಂತ್ ರನ್ನಿಂಗ್ ನನಗಿವಾಗ, ಇನ್ನೂ ಕೂಡ ವಾಮಿಟ್ ಕಡಿಮೆ ಆಗಿಲ್ಲ. ಒಂದೊಂದು ಮಂತಿಗೆ ಒಂದೊಂದು ಥರ ಆಗ್ತಾಯಿತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ. ನಾನು ಎಂಜಾಯ್ ಮಾಡೋದಕ್ಕಿಂತ ತುಂಬ ಕಷ್ಟಪಟ್ಟಿರೋದೇ ಹೆಚ್ಚು ಈ ಪ್ರೆಗ್ನೆನ್ಸಿನಲ್ಲಿ ಕೂಡ. ವಾಮಿಟ್ ಜಾಸ್ತಿ ಅಂದರೆ ಜಾಸ್ತಿ, ಊಟ ಸೇರ್ತಾ ಇರಲಿಲ್ಲ, ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾಯಿದ್ದೆ, ಗ್ಲೂಕೋಸು ಇಂಜೆಕ್ಷನ್ ಹಾಕ್ಸ್ಕೊಳ್ತಾಯಿದ್ದೆ, ನೀರು ಕುಡಿಯೋಕ್ಕಾಗಲ್ಲ, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ, ಮಸಾಲೆ item, non veg item, egg ಯಾವುದಂದರೆ ಯಾವುದೂ ಕೂಡ ಸೇರಲ್ಲ ನನಗೆ. ಏನಾದರೂ ಸ್ವಲ್ಪ ರೈಸು, ಸಾಂಬಾರು, ಮುದ್ದೆ, ಸಾಂಬಾರು, ಇಲ್ಲ ಒಂದು ಚಪಾತಿ, ಒಂದು ದೋಸೆ, ಈ ಥರ ಯಾವುದನ್ನು ಕಂಟಿನ್ಯೂಸ್ ಆಗಿ ಇವಾಗ ಇದನ್ನು ತಿಂತ ಇದನ್ನು ಚಪಾತಿ ರೊಟ್ಟಿ ಓಕೆ ಇವತ್ತು ತಿಂದೆ ಅಂದರೆ ನೆಕ್ಸ್ಟ್ ಡೇಗೆ ಅದಾಗಲ್ಲ. ಯಾವುದು ಕಂಟಿನ್ಯೂಸ್ ಆಗಿ ತಿನ್ನೋದಕ್ಕಾಗಲ್ಲ. ಎಲ್ಲ ಸ್ವಲ್ಪ ದಿನ ಸ್ವಲ್ಪ ದಿನ ಚೇಂಜಸ್ ಕೇಳುತ್ತೆ. ಈಗಲೂ ಹಾಗೆ ಆಗ್ತಿದೆ. 7 ತಿಂಗಳು ಹಾಗೇ ಹೋಯಿತು. 3 ತಿಂಗಳಾದಮೇಲೆ ವೀಡಿಯೋ ಮಾಡೋಣ ಅಂದ್ಕೊಂಡೆ. 4ನೇ ತಿಂಗಳು ಸಿಕ್ಕಾಪಟ್ಟೆ ವಾಮಿಟ್ ಜಾಸ್ತಿಯಾಗಿ ಆ ತಿಂಗಳೆಲ್ಲ ಒಂದಿನ ಬಿಟ್ಟು ಒಂದಿನ ಹಾಸ್ಪಿಟಲೈಸ್ ಆಗಿದ್ದೀನಿ. ಡ್ರಿಪ್ ಸೆಟ್ಟು ಹೋಲ್ ಮಂತ್ ತೆಗ್ದೇ ಇರಲಿಲ್ಲ ನನ್ನ ಕೈಯಿಂದ, ಯಾಕಂದರೆ ನನಗೆ ನರ ಬೇಗ ಸಿಗಲ್ಲ. ಗ್ಲೂಕೋಸ್ ಡ್ರಿಪ್ ಹಾಕಿ ಇಂಜೆಕ್ಷನ್ ಹಾಕೋದಕ್ಕೆ ತುಂಬ ಸುಸ್ತಾಗಿರೋ ಟೈಮಲ್ಲಿ ನರ ಸಿಗಲ್ಲ, ವೀಕ್ನೆಸ್ ಆಗಿರ್ತೀವಿ ಅಂತೇಳಿ ಹಾಗೆ ಡ್ರಿಪ್ ಸೆಟ್ನ ಬಿಟ್ಬಿಟ್ಟಿದ್ರು. ಒಂದಿನ ಬಿಟ್ಟು ಒಂದಿನ ಹಾಸ್ಪಿಟಲೈಸ್ ಆಗ್ತಾಯಿದ್ದೆ. ಸೊ ಹಾಗಾಗಿ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಆಮೇಲೆ 5 ಮಂತ್ ಕಳ್ಕೊಂಡು ಮಾಡೋಣ ಅಂತೇಳಿ ಅಂದ್ಕೊಂಡೆ. ಅದಾದಮೇಲೆ ನನಗೆ ಹೊಟ್ಟೆ ನೋವು ಶುರುವಾಯಿತು, ಕೆಳಗಡೆ ಹೊಟ್ಟೆ ನೋವು ಶುರುವಾಯಿತು. ಅದು ಒಂದು ಕಡೆ ಭಯ ಶುರುವಾಯಿತು, ಟ್ರಾವೆಲ್ ಮಾಡೋದು ಸೇಫ್ ಅಲ್ಲ ಅಂತ. ಡಾಕ್ಟರ್ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ, ಸರ್ವಿಕ್ಸ್ ಲೆಂತ್ ಕೂಡ ಚೆನ್ನಾಗಿದೆ, ಸರ್ವಿಕ್ಸ್ ಕ್ಲೋಸ್ ಆಗಿದೆ, ಏನೂ ಆಗಲ್ಲ ಅಂತ ಹೇಳ್ತಿದ್ರು. ಬಟ್ ಆದರೂ ಕೂಡ ಭಯ ಆಗೋದು. ಬಟ್ ಟ್ರಾವೆಲ್ ಮಾಡಬೇಡ, ಬಗ್ಗು ಎದ್ದು ಮಾಡಬೇಡ, ಈ ಥರದ್ದೆಲ್ಲ ಸ್ವಲ್ಪ ಸಜೆಷನ್ ಕೊಟ್ಟಿದ್ದರು. ಅದು ಯಾವುದನ್ನು ಮಾಡ್ತಾಯಿರಲಿಲ್ಲ. ನಾನು ಏನಂದರೆ ಏನು ಕೆಲಸನೂ ಮಾಡ್ತಾಯಿಲ್ಲ ನಾನು ಹೇಳಬೇಕು ಅಂದರೆ ಪ್ರೆಗ್ನೆನ್ಸಿನಲ್ಲಿ. ಏಕೆಂದರೆ ಅಡುಗೆ ಮಾಡೋದಕ್ಕಂತೂ ಆಗೋದೇ ಇಲ್ಲ ಬಿಲ್ಕುಲ್. ಯಾಕೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ವಾಮಿಟ್ ಇದೆ. ಒಂದು ಒಗ್ಗರಣೆ ಮಾಡೋದಕ್ಕಾಗಲ್ಲ, ಒಂದು ಅನ್ನ ಕೂಗಿದ್ರೆ ಆಗಲ್ಲ, ಒಂದು ಬೇಳೆ ಕೂಗಿದ್ರೆ ಆಗಲ್ಲ, ಒಂದು ಮಸಾಲೆ ಐಟಮ್ ಸ್ಮೆಲ್ ಆಗಲ್ಲ. ನಾನು ಪ್ರೆಗ್ನೆನ್ಸಿ ನಿಂತಾಗಿಂದ ನಾನು ಒಂದು ದಿನವೂ ಅಡುಗೆ ಮಾಡಿಲ್ಲ. ಅತ್ತೆ ಮನೇಲಿದ್ದಾಗ ಅತ್ತೆ ಮಾಡ್ತಾರೆ, ಇಲ್ಲ ಅಜ್ಜಿ ಮಾಡ್ತಾರೆ. ಅಮ್ಮನ ಮನೇಲಿದ್ದಾಗ ಅಮ್ಮನೇ ಮಾಡ್ತಾರೆ. ಆಲ್ಮೋಸ್ಟ್ ನಾನು ಅಮ್ಮನ ಮನೇಲೇ ಜಾಸ್ತಿ ಉಳ್ಕೊಂಬಿಟ್ಟಿದ್ದೀನಿ. ಯಾಕೆ ಅಂದರೆ ಅಲ್ಲಿ ಅತ್ತೆ ಮನೇಲಿ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ, ಮತ್ತು ಯಾರೂ ಇರಲ್ಲ. ಅಮ್ಮನ ಮನೇಲಾದರೆ ಅಮ್ಮ ಅಪ್ಪಾಜಿ ಇಬ್ಬರು ಇದ್ದೇ ಇರ್ತಾರೆ, ಯಾರಾದರೂ ಒಬ್ಬರು. ತುಂಬ ವಾಮಿಟ್ ಇರೋದ್ರಿಂದ ತಲೆ ಸುತ್ತಿ ಬಿದ್ದು ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಭಯಕ್ಕೆ ಅಮ್ಮ ಅಲ್ಲಿ ಕಳಿಸಿಲ್ಲ. ಅಲ್ಲಿ ಯಾರೂ ಇರಲ್ಲ, ಅಲ್ಲಿ ಇನ್ನೊಂದು ಮನೆ ಇದೆ ತೋಟದ ಮನೆ, ಅಲ್ಲಿ ಹೋಗ್ಬಿಟ್ಟಿರ್ತಾರೆ. ಹಸು ಹುಳು ಸಾಕಾಣಿಕೆ ಎಲ್ಲ ಮಾಡ್ತಾರಲ್ವ, ಅದನ್ನು ನೋಡ್ಕೋಬೇಕು ಅಂತೇಳಿ ಅಲ್ಲೊಟ್ಟೋಗಿರ್ತಾರೆ. ಹಾಗಾಗಿ ಯಾರೂ ಇರಲ್ಲ ಅಂದ್ಬಿಟ್ಟು ಅಲ್ಲಿಗೆ ಜಾಸ್ತಿ ಕಳಿಸಲ್ಲ. ಸ್ವಲ್ಪ ಚೆನ್ನಾಗಿದ್ದೀನಿ, ವಾಮಿಟ್ ಸ್ವಲ್ಪ ಪರವಾಗಿಲ್ಲ ಅಂದಾಗ ಹೋಗ್ತೀನಿ, ಒಂದು 4-5 ದಿನ ಒಂದು ವಾರ ಇರ್ತೀನಿ, ಬರ್ತೀನಿ ಅಷ್ಟೇ. ಇಲ್ಲೇ ಜಾಸ್ತಿ ದಿನ ಇರ್ತೀನಿ. ನನಗೆ ಹುಷಾರಿಲ್ಲ, ವಾಮಿಟ್ ಜಾಸ್ತಿ ಇದೆ ಅಂದರೆ ನಾನು ಜಾಸ್ತಿ ಇಲ್ಲೇ ಇರೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಮ್ಮ ಇಲ್ಲ ಅಪ್ಪಾಜಿ ಯಾರಾದರೂ ಜೊತೆಗಿರ್ತಾರೆ, ನೋಡ್ಕೊಳ್ತಾರೆ ಅಂತ ಹೇಳಿ. ಆಮೇಲೆ ನಂತರ ಮತ್ತೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ 5 ತಿಂಗಳಾದಮೇಲೆ. ಆಮೇಲೆ ಹೊಟ್ಟೆ ನೋವು ಕಡಿಮೆ ಆಗಲೇ ಇಲ್ಲ. ಓಕೆ, ಪರವಾಗಿಲ್ಲ, ಮುಂದೆ ಯಾವಾಗಾದರೂ ಮಾಡೋಣ ಅಂಥೇಳಿ ಸುಮ್ಮನೆ ಆಗಿಬಿಟ್ಟೆ. ಈ ಟೈಮಲ್ಲಿ ಮೂಡ್ ಸ್ವಿಂಗ್ಸು, ಕೋಪ, ಅಗ್ರೆಸಿವ್ನೆಸ್ಸು ಎಲ್ಲವುದು ಬರುತ್ತೆ. ಅದರಲ್ಲೂ ನನಗೆ ವಾಮಿಟ್ ಜಾಸ್ತಿ ಇದ್ದು ಊಟ ಸೇರದೇ ಇರೋದ್ರಿಂದ ನನ್ನ ಮೂಡೇ ಚೆನ್ನಾಗಿರ್ತಿರ್ಲಿಲ್ಲ. ನನ್ನ ಪ್ರೆಗ್ನೆನ್ಸಿನಲ್ಲಿ ತುಂಬ ಕೋಪ, ಯಾವಾಗಲೂ ತುಂಬ ಕೋಪ ಕೋಪ ಕೋಪ. ಆ ಟೈಮಲ್ಲಿ ಹೆಂಗೆ ವೀಡಿಯೋ ಮಾಡೋದಕ್ಕಾಗತ್ತೆ ಅಲ್ವಾ, ಅದಕ್ಕೆ ವೀಡಿಯೋಸ್ನ ಮಾಡಿರಲಿಲ್ಲ. ಇನ್ಮೇಲೆ ಆದಷ್ಟು ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಕಂಟಿನ್ಯೂಸ್ ಆಗಿ ನಾನು ವೀಡಿಯೋ ಕೊಟ್ಟೇ ಕೊಡ್ತೀನಿ ಅಂತ ಹೇಳೋದಕ್ಕಾಗಲ್ಲ. ಯಾಕಂದರೆ ಒಂದಿನ ಚೆನ್ನಾಗಿದೆ ಅಂದರೆ ಎರಡನೇ ದಿನ ಕಾಲೇ ಮತ್ತೆ ವಾಮಿಟ್ ಜಾಸ್ತಿ ಆಗುತ್ತೆ, ಮತ್ತೆ ಅದೇ ಕತೆ ಆಗುತ್ತೆ. ಅದಕ್ಕೆ ಆದಷ್ಟು ನಾನು ನಿಮ್ಮ ಹತ್ರ ವೀಡಿಯೋಗಳನ್ನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ್ತು ನನಗೆ ಇಷ್ಟೆಲ್ಲ ನನ್ನ ಪ್ರೆಗ್ನೆನ್ಸಿ ಪ್ರಾಬ್ಲಮ್ ಯಾಕೆ, ನಾನು ಯಾಕೆ ಇಷ್ಟು ದಿನ ವೀಡಿಯೋ ಮಾಡಬೇಡ್ದು ಅಂತ ಹೇಳಿ ಅಂದ್ಕೊಂಡಿದ್ದೆ ಅಂತ ಹೇಳಿದ್ರೆ, ನನಗೆ PCOS problem ಇತ್ತು. ಅಂದರೆ PCOS PCOD ಎಲ್ರಿಗೂ ಕಾಮನ್ ಆಗಿಬಿಟ್ಟಿದೆ ಇವಾಗ. ನನ್ನ ಮದುವೆಗೆ ಮುಂಚೆ ನನ್ನ ಪೀರಿಯಡ್ ಕರೆಕ್ಟಾಗೇ ಇತ್ತು. ಮದುವೆ ಆದ ನಂತರ ನನಗೆ ಇರೆಗ್ಯುಲರ್ ಪೀರಿಯಡ್ ಶುರುವಾಗಿದ್ದು. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದಿದ್ದರಿಂದ ನನಗೆ ಏನು ಅಷ್ಟು ತೊಂದರೆ ಆಗಿಲ್ಲ. ಬಟ್ ಆದರೂ ಕೂಡ ಇದನ್ನು ನೆಗ್ಲೆಕ್ಟ್ ಮಾಡೋದು ಒಳ್ಳೆಯದಲ್ಲ. PCOSಗೆ ನಾನು ಯಾವುದೇ ರೀತಿ ಟ್ರೀಟ್ಮೆಂಟ್ನ ತಗೊಳ್ದೇನೆ ಮನೆಯಲ್ಲೇ ಯಾವ ರೀತಿ ನಾನು ನನ್ನ ಡೈಲಿ ರೊಟೀನು, ಫುಡ್ಡು ಎಲ್ಲ ಚೇಂಜ್ ಮಾಡಿಕೊಂಡು, ಮತ್ತು ಯೋಗ ಮೆಡಿಟೇಷನ್ನ ಮಾಡಿಕೊಂಡು, ಮೊಳಕೆ ಕಾಳು ಮತ್ತು ಲೋ ಕ್ಯಾಲರೀಸ್ ಫುಡ್ಗಳನ್ನ ತಿನ್ಕೊಂಡು, ಈ ಸಕ್ಕರೆ, ಮೈದಾ, ಫಾಸ್ಟ್ ಫುಡ್ಡು ಇದನ್ನೆಲ್ಲ ಅವಾಯ್ಡ್ ಮಾಡಿ, ಬೇಕ್ರಿ ಐಟಮ್, ಆಯಿಲ್ ಐಟಮ್ ಎಲ್ಲ ಅವಾಯ್ಡ್ ಮಾಡಿ, ಯಾವ ರೀತಿ ನಾನು ಮನೆಯಲ್ಲೇ ಕನ್ಸೀವ್ ಆದೆ, ಕನ್ಸೀವ್ಗೆ ಯಾವ ರೀತಿ ಟ್ರೈ ಮಾಡ್ಬೋದು PCOS PCOD ಇರೋರು ಅಂತ ನಿಮ್ಗೆ ವಿಡಿಯೋ ಬೇಕು ಅಂತ ಹೇಳಿದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಅದಕ್ಕೆ ವಿಡಿಯೋ ಮಾಡಿ ಹಾಕ್ತೀನಿ.
ತುಂಬ ಜನ ಮೆಡಿಷನ್, ಹಾಸ್ಪಿಟಲು ಅಂತ ತುಂಬ ಖರ್ಚು ಮಾಡ್ತಿರ್ತಾರೆ, ಬಟ್ ಆದರೂ ರಿಸಲ್ಟ್ ಸಿಗ್ತಿರಲ್ಲ. ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ನಿಮ್ಗೆ ಬೇಕು ಅಂತೇಳಿದ್ರೆ ಅಂಥವ್ರು ಕಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. PCOS ಮತ್ತು PCOD ಇರೋರು ಯಾವ ರೀತಿ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಬೇಕು. ಬರೀ ಹಾಸ್ಪಿಟಲ್ ಮೆಡಿಷನಲ್ಲಿ ನಾನು ಹೇಳ್ತೀನಿ, ಯಾವುದೇ ರೀತಿ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ. PCOS PCODಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಇಲ್ಲ. ಇರೋದು ನಮ್ಮ ಕೈಯಲ್ಲಿ. ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ, ನಮ್ಮ ರೋಟೀನ್ ಎಷ್ಟು ಹೆಲ್ದಿಯಾಗಿರುತ್ತೆ, ನಾವು ತಿನ್ನೋ ಫುಡ್ ಎಷ್ಟು ಹೆಲ್ದಿಯಾಗಿರುತ್ತೆ, ಅದೇ ಇಂಪಾರ್ಟೆಂಟ್. ಹಿಂದಿನ ಕಾಲದಲ್ಲೆಲ್ಲ ಕುತ್ಕೊಂಡು ಒಲೆ ಮೇಲೆ ಅಡುಗೆ ಮಾಡ್ತಾಯಿದ್ರು, ಬಗ್ಗಿ ಎದ್ದು ಬಟ್ಟೆ ಒಗಿತಾಯಿದ್ರು, ಕುತ್ಕೊಂಡು ಒಳಕಲ್ಲಲ್ಲಿ ಖಾರ ಆಡಿಸ್ತಾಯಿದ್ರು. ಆವಾಗ ಸೊಂಟದ ಪೋರ್ಷನ್ಗೆ ಎಕ್ಸಸೈಸು ತುಂಬ ಜಾಸ್ತಿ ಆಗ್ತಿತ್ತು. ಸೊಂಟದ ಪೋರ್ಷನ್ಗೆ ಎಕ್ಸಸೈಸ್ ಜಾಸ್ತಿ ಆಯಿತು ಅಂದರೆ ನಮ್ಮ ಗರ್ಭಕೋಶ ಹೆಲ್ದಿಯಾಗಿರ್ತಿತ್ತು. ಆ ಟೈಮಲ್ಲಿ ನಮಗೆ ಯಾವುದೇ ರೀತಿ ಈ ರೀತಿ ಪ್ರಾಬ್ಲಮ್ಗಳು ಬರ್ತಾ ಇರಲಿಲ್ಲ ನಮ್ಮಮ್ಮ, ಅಜ್ಜಿ ಅವ್ರ ಕಾಲದಲ್ಲಿ. ಅದೇ ಇವಾಗ ಆ ಪ್ರಾಬ್ಲಮ್ಗಳು ಯಾಕೆ ಜಾಸ್ತಿ ಆಗ್ತಿದೆ ಅಂದರೆ, ಇವಾಗ ಎಲ್ಲರೂ ನಿಂತ್ಕೊಂಡು ಅಡುಗೆ ಮಾಡ್ತೀವಿ, ಬಗ್ಗಿ ಎದ್ದು ಕೆಲಸ ಅಂತೂ ಇಲ್ಲವೇ ಇಲ್ಲ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದು, ಮತ್ತು ಪಾತ್ರೆನೂ ನಿಂತ್ಕೊಂಡೇ ತೊಳಿತೀವಿ, ಕುತ್ಕೊಂಡು ಪಾತ್ರೆ ತೊಳೆಯೋದಿಲ್ಲ. ಎಲ್ಲ ನಿಂತ್ಕೊಂಡೇ ಕೆಲಸ ಮಾಡೋದ್ರಿಂದ ನಮ್ಮ ಸೊಂಟದ ಪೋರ್ಷನ್ಗೆ ಯಾವುದೇ ರೀತಿ ಎಕ್ಸಸೈಸ್ ಆಗ್ತಿಲ್ಲ. ಸೊಂಟದ ಪೋರ್ಷನ್ಗೆ ಎಕ್ಸಸೈಸ್ ಆಗ್ತಿಲ್ಲ ಅಂದರೆ ಗರ್ಭಕೋಶ ಆ್ಯಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ ಆಗಲ್ಲ. ಯಾವಾಗ ನಮ್ಮ ಸೊಂಟದ ಪೋರ್ಷನಲ್ಲಿ ಸ್ವಲ್ಪ ಫ್ಯಾಟ್ ಜಾಸ್ತಿ ಸ್ಟೋರ್ ಆಗೋಕ್ಕೆ ಶುರುವಾಗುತ್ತೆ, ಎಕ್ಸಸೈಸ್ ಕಡಿಮೆ ಆಗುತ್ತೆ, ಆ ಟೈಮಲ್ಲಿ ಈ ರೀತಿ ಪ್ರಾಬ್ಲಮ್ಸ್ಗಳೆಲ್ಲ ಆಗುವಂಥದ್ದು. ಮೊದಲಿಗೆ ನನಗೂ ಇದ್ರ ಬಗ್ಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ. ಬಟ್ ನನಗೆ ಯಾವಾಗ ಹಿಂದಿಂದನೇ ಅಬಾರ್ಷನ್ಸ್ ಆಗ್ತಾ ಹೋಯಿತು, ನಮ್ಮದು ಅಬಾರ್ಷನ್ ಆಗ್ತಾ ಹೋಯಿತು, ಆವಾಗ ನಾನು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗ್ತೀನಿ. ಇದು ಯಾಕಾಗತ್ತೆ, ಏನರಿಂದ ಆಗುತ್ತೆ, ನಮ್ಮದು ಎಗ್ ಕ್ವಾಲಿಟಿ ಕಡಿಮೆ ಆಗುತ್ತೆ, ನೀರಿನ ಗುಳ್ಳೆಗಳ ಆಗುತ್ತೆ, ಮುಟ್ಟು ನಿಂತರೂ ಕೂಡ ಅದು ಉಳ್ಕೊಳ್ಳೋ ಚಾನ್ಸಸ್ ಇರಲ್ಲ, ಮಿಸ್ಕ್ಯಾರೇಜ್ ಬೇಗ ಆಗಿಬಿಡುತ್ತೆ. ಯಾಕಂದರೆ ಎಗ್ಗು ಕ್ವಾಲಿಟಿ ವೀಕ್ ಆಗಿರುತ್ತೆ, ಸ್ಟ್ರೆಂತ್ ಇರಲ್ಲ. ಸೊ ಹಾಗಾಗಿ ಅದೇನಾಗುತ್ತೆ, ಬೇಗ ಹೋಗ್ಬಿಡುತ್ತೆ ಅಬೋರ್ಷನ್ ಆಗಿ. ಈ ಥರ ಎಲ್ಲ ಕಾಂಪ್ಲಿಕೇಟೆಡ್ ಆಗುತ್ತೆ. ಮತ್ತು PCOS PCOD ಇರೋರಿಗೆ ನನಗೆ ಗೊತ್ತಿರೋಂಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಕೂಡ ಜಾಸ್ತಿ. ಲೈಫಲ್ಲಿ ಒನ್ ಟೈಮ್ ಟು ಟೈಮ್ ಆದರೂ ಹಾಗೆ ಆಗುತ್ತೆ ಅವರಿಗೆ ಪ್ರೆಗ್ನೆನ್ಸಿಗೆ ಟ್ರೈ ಮಾಡಬೇಕಾದ್ರೆ. ನನಗೂ ಕೂಡ ಆಗಿತ್ತು ಒನ್ ಟೈಮ್ ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಆವಾಗ ಗರ್ಭಕೋಶ ಎಲ್ಲ ಗಾಯ ಆಗಿ ಅದಕ್ಕೂ ನಾವು 3 ತಿಂಗಳು ದೂರ ಇರೋಕ್ಕೆ ಹೇಳಿದರು. ನಾವು 5-6 ತಿಂಗಳೇ ದೂರ ಇದ್ವಿ ಅನಿಸುತ್ತೆ ಆಲ್ಮೋಸ್ಟ್ ಅವಾಗ. ಈ ಥರ ತುಂಬ ಕಾಂಪ್ಲಿಕೇಟೆಡ್ ಆಗುತ್ತೆ PCOS PCOD ಇದ್ದಾಗ. ಅದೇ ಟ್ರೀಟ್ಮೆಂಟ್ ಬದಲು ನಾವು ನಮ್ಮ ಲೈಫ್ ಸ್ಟೈಲ್ನೇ ಚೇಂಜ್ ಮಾಡಿಕೊಂಡ್ರೆ ಎಷ್ಟು ಒಳ್ಳೇದಲ್ವಾ. ಅದ್ರ ಬಗ್ಗೆ ವಿಡಿಯೋಸ್ ಬೇಕು ಅಂತೇಳಿದರೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ. ಒಂದು 3ರಿಂದ 4 ಜನ ಕಮೆಂಟ್ ಮಾಡಿದ್ರೂ ಪರವಾಗಿಲ್ಲ, ನಾನು ಅದಕ್ಕೆ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ನಾನು ಅನುಭವಿಸಿರೋ ನೋವು ಬೇರೆ ಯಾವ ಹೆಣ್ಮಗಳಿಗೂ ಬೇಡ ಅಂತ ಅನ್ಸಿನೇ ನಾನು ಈ ವಿಡಿಯೋನ ಮಾಡ್ತಾ ಇರೋವಂಥದ್ದು.
ಆದ್ದರಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ನಾನು ಆ ವಿಡಿಯೋನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಾನು ಬೇರೆ ಏನೋ ಏನೋ ನಿಮಗೆ ಮೆಡಿಷನ್ ಹೇಳ್ತಿದ್ದೀನಿ, ಇದಕ್ಕಷ್ಟು ದುಡ್ಡು ಖರ್ಚು ಮಾಡಿ, ಅದಕ್ಕಿಷ್ಟು ದುಡ್ಡು ಖರ್ಚು ಮಾಡಿ ಅಂತ ಖಂಡಿತವಾಗ್ಲೂ ಹೇಳಲ್ಲ. ಈ ಪ್ರಾಡಕ್ಟ್ ಯೂಸ್ ಮಾಡಿ, ಆ ಪ್ರಾಡಕ್ಟ್ ಯೂಸ್ ಮಾಡಿ ಅಂತ ಖಂಡಿತವಾಗ್ಲೂ ಹೇಳಲ್ಲ. ಮನೆಯಲ್ಲೇ ಫುಡ್ಡನ್ನು ಯಾವ ರೀತಿ ಚೇಂಜ್ ಮಾಡ್ಕೋಬೇಕು, ನಮ್ಮ ರೋಟೀನ ಯಾವ ರೀತಿ ಚೇಂಜ್ ಮಾಡ್ಕೋಬೇಕು, ನಮ್ಮ ಹ್ಯಾಬಿಟ್ಸ್ನ ಯಾವ ರೀತಿ ಚೇಂಜ್ ಮಾಡ್ಕೋಬೇಕು, ನಾವು ಯಾವ ರೀತಿ ಆ್ಯಕ್ಟಿವ್ ಆಗಿರಬೇಕು, ಇದಿಷ್ಟನ್ನು ಚೇಂಜ್ ಮಾಡಿಕೊಂಡ್ರೆ ಸಾಕು, ಆಟೋಮೆಟಿಕಲಿ ಎಲ್ಲ ಪ್ರಾಬ್ಲಮ್ಮು ಕ್ಲಿಯರ್ ಆಗುತ್ತೆ. ಆದಷ್ಟು ಬೇಗ ನಿಮ್ಮ ಮನೆಗೂ ಒಂದು ಪುಟ್ಟ ಮಗು ಬರುತ್ತೆ. ಬೇಕು ಅದ್ರ ಬಗ್ಗೆ ವಿಡಿಯೋ ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಒಂದು 4ರಿಂದ 5 ಜನ ಕಮೆಂಟ್ ಮಾಡಿದ್ರು ಓಕೆ, ನಾನು ವಿಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟೇ. ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ ಅಂತಂದರೆ ನಾನು ಕನ್ಸೀವ್ ಆಗಿದ್ದೀನಿ ಸದ್ಯಕ್ಕೆ. ನನಗೆ 7 ತಿಂಗಳು ನಡೀತಾ ಇದೆ. ವಾಮಿಟ್ ತುಂಬ ಜಾಸ್ತಿ ಇದೆ, ಸುಸ್ತು ತುಂಬ ಜಾಸ್ತಿ ಇದೆ. ಸೊ ಹಾಗಾಗಿ ನಾನು ವಿಡಿಯೋನ ಮಾಡಿರಲಿಲ್ಲ. ಇನ್ನು ಮುಂದೆ ನಾನು ವಿಡಿಯೋನ ಮಾಡ್ತೀನಿ. ಮತ್ತು ನಾನು ಸ್ಕ್ಯಾನಿಂಗ್ ರಿಪೋರ್ಟ್ಗಳದ್ದು ವಿಡಿಯೋನ ಮಾಡ್ತೀನಿ. ಪ್ಲೆಸೆಂಟ ಪೊಸಿಷನ್ ಯಾವ ರೀತಿ ಇದೆ, ನನ್ನ ಪಾಪು ಹಾರ್ಟ್ ಬೀಟ್ ಹೇಗಿದೆ, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೋಡ್ಬೋದು ನನ್ನ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ರಿಪೋರ್ಟ್. ಫೈನಲಿ ನಾನು ಪ್ರೆಗ್ನೆಂಟ್. ಸೊ ಹಾಗಾಗಿ ಅಷ್ಟು ದಿನದಿಂದ ವಿಡಿಯೋ ಮಾಡೋದಕ್ಕಾಗಿಲ್ಲ. ವಿಡಿಯೋ ಇಷ್ಟು ದಿನ ಮಾಡಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರಿ, ಯಾಕೆ ವಿಡಿಯೋ ಮಾಡ್ತಿಲ್ಲ, ವಿಡಿಯೋ ಮಾಡಿ ಮಾಡಿ ಅಂತೇಳಿ. ವಿಡಿಯೋ ಮಾಡೋ ಕಂಡೀಷನಲ್ಲಿ ಸದ್ಯಕ್ಕೆ ನಾನು ಇರಲಿಲ್ಲ, ಹಾಗಾಗಿ ನಾನು ವಿಡಿಯೋನ ಮಾಡ್ತಾ ಇರಲಿಲ್ಲ. ಇನ್ನು ಮುಂದೆ ಆದಷ್ಟು ಪ್ರಯತ್ನ ಪಡ್ತೀನಿ. ಕಂಟಿನ್ಯೂಸ್ ಆಗಿ ವಿಡಿಯೋ ಕೊಟ್ಟೋದಕ್ಕಾಗಿಲ್ಲ ಅಂತಂದರೆ ವೀಕ್ಲಿ ಒನ್ ವಿಡಿಯೋನಾದರೂ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಚೆನ್ನಾಗಿತ್ತು ಅಂದರೆ ನಾನು ಆದಷ್ಟು ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ವ್ಯೂಸ್ ಚೆನ್ನಾಗಿ ಆಗ್ತಿದೆ ಅಂತಂದರೆ ನಾನು ಕೂಡ ಕಷ್ಟ ಆದರೂ ಪರವಾಗಿಲ್ಲ ವಿಡಿಯೋನ ಮಾಡ್ಬೋದು. ಇಲ್ಲಾಂದರೆ ನಾನು ಕಷ್ಟಪಟ್ಟು ವಿಡಿಯೋ ಮಾಡಿ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ನಿಮ್ಮಲ್ಲಿ ಡಿಸೈಡ್ ಆಗುತ್ತೆ ನಾನು ವೀಡಿಯೋಸ್ ಕಂಟಿನ್ಯೂ ಮಾಡೋದು ಮತ್ತು ಬಿಡೋದು ಹೇಗೆ ಅಂತ ಹೇಳಿ. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊತೀನಿ. ನೆಕ್ಸ್ಟು PCOS PCODಗೆ ಹೇಗೆ ರಿಕವರಿ ಆಗೋದು, PCOD PCOS ಇರೋರು ಅಂತ ವಿಡಿಯೋ ಬೇಕು ಅಂತ ಹೇಳಿದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಬೇಗ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಮತ್ತು ನಿಮಗೆ ನಾನು ಕಾರ್ಡ್ ಟೆಸ್ಟದು ರಿಪೋರ್ಟ್ ಕೂಡ ತೋರಿಸಲೇ ಇಲ್ಲ ಅಲ್ಲ. ಈ ರೀತಿ ಒಂದು ಪೌಚಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಟೆಸ್ಟ್ ಮಾಡಿದಂಥ ಕಾರ್ಡು ತುಂಬ ಲೈಟಾಗೆ ಬಂದಿದೆ, ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ತುಂಬ ಲೈಟಾಗೆ ಕಾರ್ಡ್ ಪಾಸಿಟಿವ್ ಬಂದಿರುವಂಥದ್ದು. ಇನ್ನೊಂದು ಆಫ್ಟರ್ 3 ಡೇಸ್, ಇದು ಸ್ವಲ್ಪ ಡಾರ್ಕಾಗೆ ಬಂತು. ಆಫ್ಟರ್ 3 ಡೇಸ್ ಆದಮೇಲೆ ನಾನು ಇದನ್ನು ಟೆಸ್ಟ್ ಮಾಡಿದಂಥ ಕಾರ್ಡು. ಎರಡು ಕಾರ್ಡ್ ಕೂಡ ಇನ್ನೂ ಹಾಗೆ ಇಟ್ಕೊಂಡಿದ್ದೀನಿ. ಇದಿಷ್ಟೇ ಅಲ್ಲ, ನನಗೆ ಪ್ರೀವಿಯಸ್ ಪ್ರೆಗ್ನೆನ್ಸಿಯಾಗಿ ಅಬೋಷನ್ ಆಗಿದ್ದು ಕಾರ್ಡ್ಗಳನ್ನ ಕೂಡ ನಾನು ಇದೇ ರೀತಿ ಸ್ಟೋರ್ ಮಾಡಿಟ್ಟಿದ್ದೀನಿ. ಅದು ಬೇರೆ ಇನ್ನೊಂದು ಕವರ್ ಪೌಚಲ್ಲಿದೆ. ಇದು ಈಗಿಂದು ಪ್ರೆಗ್ನೆನ್ಸಿದು ಟೆಸ್ಟ್ ಕಾರ್ಡ್ಗಳಿದು. ಮತ್ತು ಲೈವ್ ಪ್ರೆಗ್ನೆನ್ಸಿ ಕಾರ್ಡ್ ಟೆಸ್ಟ್ ಯಾವ ರೀತಿ ಮಾಡೋದು ಅಂತೇಳಿ ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋನಲ್ಲಿ ಬರ್ತಾ ಇದೆ. ಆ ವಿಡಿಯೋನು ಕೂಡ ನೋಡಿ ಸಪೋರ್ಟ್ ಮಾಡಿ. ಮತ್ತು ಇವಾಗ ನನಗೆ 7 ತಿಂಗಳು ರನ್ನಿಂಗ್ ಅಂತ ಹೇಳಿದೆ ಅಲ್ವಾ, ನನ್ನ ಬೇಬಿ ಬಂಪ್ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತೀನಿ. ಇಷ್ಟಿದೆ. ಎಲ್ಲರೂ ಹೇಳ್ತಾರೆ ನಿಂಗೇನು ಅಷ್ಟಪ್ಪ ಆಗಿಲ್ಲ ಹೊಟ್ಟೆ ಅಂತ, ಬಟ್ ಗೊತ್ತಿಲ್ಲ. ಬಟ್ ಪಾಪು ಬೆಳವಣಿಗೆ, ಗ್ರೋತ್ ಎಲ್ಲವುದು ಕೂಡ ತುಂಬ ಚೆನ್ನಾಗಿದೆ. ಪಾಪು ವೆಯ್ಟ್ ಕೂಡ ಚೆನ್ನಾಗಿದೆ, ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ. 7 months complete, next month 14th ಆಗುತ್ತೆ. ನನ್ನ ಡೇಟ್ ಪ್ರಕಾರ ಆಲ್ರೆಡಿ ನಂಗೆ 7 ಕಂಪ್ಲೀಟ್ ಆಗಿ 8 ನಡೀತಾ ಇದೆ. ಬಟ್ ಸ್ಕ್ಯಾನಿಂಗ್ ಪ್ರಕಾರ ಸ್ಕ್ಯಾನಿಂಗಿಗೂ ನನ್ನ ಡೇಟ್ಗೂ 20 ಡೇಸ್ ಡಿಫ್ರೆನ್ಸ್ ಇರೋದ್ರಿಂದ ನನಗೆ ಯಾವ ಡೇಟ್ ತೊಗೋಬೇಕು ಅಂತ ಗೊತ್ತಿಲ್ಲ. ನಂದು ಇರ್ರೆಗ್ಯುಲರ್ ಪೀರಿಯಡು, ರೆಗ್ಯುಲರ್ ಪೀರಿಯಡ್ ಆಗಿರೋ ನನ್ನ ಡೇಟೇ ತೊಗೊಳ್ಬೋದಿತ್ತು. ಇರ್ರೆಗ್ಯುಲರ್ ಪೀರಿಯಡ್ ಆಗಿರೋದ್ರಿಂದ ಸ್ಕ್ಯಾನಿಂಗ್ ಡೇಟ್ನ ತೊಗೊಳಕ್ಕೆ ಹೇಳ್ತಿದ್ದಾರೆ. ನೋಡೋಣ ಯಾವ ಡೇಟಿಗೆ ನನ್ನ ಪಾಪು ಆಗುತ್ತೆ ಅಂತ. ಬಟ್ 7 ಮಂತ್ಗೆ ನನ್ನ ಬೇಬಿ ಬಂಪ್ ಇಷ್ಟಿದೆ. ಫೈನಲಿ ನನ್ನ ಮಡ್ಲಿಗೊಂದು ಪುಟ್ಟ ಕಂದಮ್ಮ ಬರ್ತಾ ಇದೆ. ನನಗದೇ ತುಂಬ ಖುಷಿ. ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಇವತ್ತು ಆ ವಿಷಯನ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಮ ಆಶೀರ್ವಾದ, ಪ್ರೀತಿ ಸದಾ ನನ್ನ ಮಗು ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಗಳು ಬೇಕು ಅಂತ ಹೇಳಿದ್ರೆ ಯಾವ ರೀತಿ ವಿಡಿಯೋಗಳು ಬೇಕು ಅಂತ ಹೇಳಿ ಆದಷ್ಟು ಕಮೆಂಟ್ ಮಾಡಿ. ಪ್ರೆಗ್ನೆನ್ಸಿ ಮತ್ತು ಬೇರೆ ಏನಾದ್ರ ಬಗ್ಗೆ PCOS, PCOD ಇದ್ರ ಬಗ್ಗೆ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತಿರುವಷ್ಟು ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Keep supporting me. Lots of love from Pushpa Gowda. Love you guys.